ಪೂಜ್ಯ ಇಲ್ಲಿನ ಕ್ಷೇತ್ರಾಧಿಪತಿಗಳಿಗೆ ನಮಸ್ಕರಿಸಿ, ಇನ್ನೊಬ್ಬ ಶ್ರೀಗಳಿಗೂ ಸಹ ನಮಸ್ಕರಿಸಿ, ಸಮಾಜ ಬಾಂಧವರೇ ಮತ್ತು ತಾಯಂದಿರೇ, ಪ್ರಾಣಿಗಳು ತಿನ್ನುವುದಕ್ಕೋಸ್ಕರ ಜೀವನ ಮಾಡ್ತವೆ. ಆದರೆ ಮನುಷ್ಯರಾದಂಥ ನಾವು ವಿಚಾರಗಳನ್ನು ಹಂಚಿಕೊಂಡು ಜೀವನ ಮಾಡ್ತೇವೆ. ನೀವೇ ತಿಳ್ಕೋಬೇಕಾಗಿದೆ, ಪ್ರಾಣಿಗಳು ತಿನ್ನುವುದಕ್ಕೋಸ್ಕರ ಜೀವನ ಮಾಡ್ತವೆ, ಮನುಷ್ಯರು ಧಾರ್ಮಿಕ ತತ್ವಗಳನ್ನು ಹಂಚಿಕೊಂಡು ಜೀವನ ಮಾಡ್ತಾರೆ. ಹೀಗಿರುವಾಗ ಇಲ್ಲಿಯವರೆಗೂ ಸಹ ಎಲ್ಲ ಮುಖಂಡರು, ಸ್ವಾಮೀಜಿಗಳು ಸಹ ಸಾಕಷ್ಟು ವಿಚಾರ ವಿನಿಮಯ ಮಾಡಿದ್ದಾರೆ. ಈ ಒಂದು ಗುರುಪೀಠದ ಶ್ರೀಗಳವರಿಗೆ ಗುರುಗಳ ಕುಲ ಗುರುಗಳು ಏನು ಹೇಳ್ತಾರೆ, ಏನು ಮಾತನಾಡ್ತಾರೆ ಅನ್ನುವುದನ್ನು ಕೇಳುವುದಕ್ಕಿಂತ ಮುಂಚೆನೆ ಹೆಣ್ಣು ಮಕ್ಕಳು ಎದ್ದೋದ್ರು, ಆಮೇಲೆ ಗಂಡು ಮಕ್ಕಳು ಸಹ ಎದ್ದೋದ್ರು. 25 ಜನ ಬಂದು ಸನ್ಮಾನ ಮಾಡಕ್ ಬರ್ತಾರೆ. ಶಾಲಾಕ್ 25 ಜನ ಇಲ್ಲೇ ಹೋಗ್ತಾರೆ, ತಿರುಗಿ ವಾಪಸ್ ಬರೋದೇ ಇಲ್ಲ. ಊಟ ಮಾಡಕ್ ಹೋಗ್ತಾರೆ, ಊಟ ಮಾಡ್ಬಿಟ್ಟು ಅಲ್ಲೇ ಕೆಳದ ದಾರಿಯಲ್ಲೇ ಹೋಗ್ತಾರೆ. ಹೀಗಿರುವಾಗ ಇಷ್ಟೆಲ್ಲ ಯಾಕೆ ಖರ್ಚು ಮಾಡಬೇಕಾಗಿತ್ತು ಅಲ್ವಾ? ಇಷ್ಟು ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಎಲ್ಲ ಹರಗುರು ಚರಮೂರ್ತಿಗಳನ್ನು ಕರೆಸಿ ಎಲ್ಲರಿಗೂ ಧಾರ್ಮಿಕ ವಿಚಾರದ ಬಗ್ಗೆ ತಿಳಿಸ್ಬೇಕು, ನಮ್ಮ ಸಮಾಜದ ಬಗ್ಗೆ ತಿಳಿಸ್ಬೇಕು ಅಂತೇಳಿ ಇಷ್ಟೆಲ್ಲ ವಿಚಾರ ವಿನಿಮಯ ಮಾಡಿ ಎಲ್ಲರೂ ಸಹ ಎದ್ದೋದ್ರಿ. ಹೀಗಿರುವಾಗ ನೀವು ಗುರುಗಳಿಗೆ ಬೆಲೆ ಕೊಟ್ಟಂತ ಆಯ್ತಾ? ಇಲ್ಲ, ನೀವು ಗುರುಗಳಿಗೆ ಬೆಲೆ ಕೊಡೋದೇ ಇಲ್ಲ. ಸುಮ್ಮನೆ ಬಂದಿದ್ರೆ ಏನೋ ಶಾಮಿಯಾನ ಹಾಕಿದೆ, ಮೈ ಕಾಡ್ತಾ ಇದೆ ಅಂತೇಳಿ ಬಂದ್ಬಿಟ್ಟಿದ್ದೀರ ಅಷ್ಟೇ. ಊಟಕ್ಕೋಸ್ಕರ ಬಂದಿದ್ದೀರಾ ನೀವು ಅಷ್ಟೇ. ನೋಡಿ, ನೀವೇ ಯೋಚನೆ ಮಾಡಿ ನೋಡಿ. ಕುಲ ಗುರುಗಳನ್ನ ಮಾಡಿ, ಪ್ರಥಮ ಗುರುಗಳನ್ನ ಮಾಡಿ ಎಲ್ಲರೂ ಸಹ ಎದ್ದೋಗಿದ್ದೀರಾ, ಸಮಾಜಕ್ಕೆ ಅವಮರ್ಯಾದೆ ಮಾಡಿದ್ದೀರಾ. ಏನೇ ಇರಲಿ, ಎಲ್ಲರೂ ಸಹ ಸಂಘಟಿತರಾಗಿ ಈ ಒಂದು ನಾವು ಸುಮಾರು 8ನೇ ತಾರೀಕಿನಿಂದ ಬಂದವರು 600 ಕಿಲೋಮೀಟರ್ಗಳಿಂದ ಬಂದು ಸುಮ್ಮನೆ ಕೂತಿದ್ದೀವಿ. ರಾತ್ರಿ 2 ಗಂಟೆಯಿಂದ ಎದ್ದು ಸ್ವಾಮೀಜಿಗಳವರಿಗೆ ಏನು ಉಪದೇಶ ಮಾಡಬೇಕು, ಸೂತ್ರ ಗೋತ್ರಗಳನ್ನು ಅವರಿಗೆ ಶಕ್ತಿಯನ್ನು ತುಂಬುವ ಕೆಲಸ, ಜಂಗಮರನ್ನಾಗಿ ಮಾಡುವಂಥ ಒಂದು ಕೆಲಸವನ್ನು ನಾವು ಬೆಳಗರೆದು 10 ಗಂಟೆವರೆಗೂ ಮಾಡಿದ್ದೀವಿ. ಆದರೆ ಇಲ್ಲಿಯ ಒಂದು ಜನದಲ್ಲಿ ಯಾವುದೇ ತರಹದ ಸಂಘಟನೆ ಕಾಣ್ತಾ ಇಲ್ಲ. ಎಲ್ಲರೂ ಸಂಘಟಿತರಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಒಬ್ಬ MLA ಬಂದು ಹೊರಟ ಅಂದ್ರೆ ಅವರಿಂದ 100 ಜನ ಹೋಗ್ತಾರೆ. ಹೀಗಿರುವಾಗ ಸಮಾಜ ಸಂಘಟನೆ ಮಾಡಕ್ಕೆ ಆಗೋದೇ ಇಲ್ಲ ನಿಮ್ಮ ಕೈಲಿ. ಆದ್ದರಿಂದ ನಾವು ಸ್ವಾಮೀಜಿಗೆ ಹೇಳ್ತಾ ಇದ್ದೀವಿ, 2030ನೇ ಇಸ್ವಿಗೆ ಸಿದ್ದರಾಮ ಜಯಂತಿ ಮಾಡೋ ಜಾಗದಲ್ಲಿ ಅಂತ ಮಾತಾಡ್ಕೊಂಡಿದ್ದೀವಿ.
ಏಕೆಂದರೆ ಅಷ್ಟೊಂದು ಜಾಗ ಮತ್ತು ಅಷ್ಟೊಂದು ವಿಶಾಲವಾದಂತಹ ಜಾಗ ಇರೋದರಿಂದ ಇಲ್ಲೇ ಮಾಡೋಣ. ಹೇಗೆ ಅಂತಂದರೆ ಕುಡಿ ಒಕ್ಕಲಿಗರಿರೋದು 11 ಲಕ್ಷ ಜನ. ಒಂದೊಂದು ರೂಪಾಯಿ ಕೊಟ್ಟರು 11 ಲಕ್ಷ ರೂಪಾಯಿ ಆಗುತ್ತೆ. 100 ರೂಪಾಯಿ ಕೊಟ್ಟರೆ ಸಿದ್ದರಾಮ ಜಯಂತಿಯನ್ನು ಮಾಡೋದು ಸುಲಭ ಆಗುತ್ತೆ. ಅದಕ್ಕೋಸ್ಕರನೇ ಗುರು ಪರಂಪರೆ ಇರಲಿ, ಉಳ್ಕೊಳ್ಳಿ ಕುಡಿ ಒಕ್ಕಲಿಗರ ಸಮಾಜದಲ್ಲಿ ಅಂತೇಳಿ ಸುಮಾರು 10 ವರ್ಷಗಳಿಂದ ನಾವು ಪ್ರಯತ್ನ ಮಾಡಿದ್ದೀವಿ. ಗುರಪ್ಪ ಎಲ್ಲ ಹೋಗಿದ್ದಾರೆ. 10 ವರ್ಷದಿಂದ ಪ್ರಯತ್ನ ಮಾಡಿದ್ದೀವಿ. ಅನವಟ್ಟಿ ರಾಮಲಿಂಗಪ್ಪ ಅಂತ ಇದ್ದಾರೆ, ಅವರು ಸೂತ್ರಧಾರಿಗಳಾಗಿ ಈ ಒಂದು ಸಮಾಜವನ್ನು ಸಂಘಟಿಸಬೇಕು ಅಂತೇಳಿ 10 ವರ್ಷ ಪ್ರಯತ್ನ ಮಾಡಿ ಇವತ್ತು ಸ್ವಾಮೀಜಿಗಳು ಅವರೇ ಬಂದು ಅವರ ದುಡ್ಡಿನಲ್ಲಿ 3 ಎಕರೆ ಜಮೀನವನ್ನು ಕೊಂಡಿರತಕ್ಕಂಥದ್ದು. ನೀವು ಯಾರೂ ಒಂದು ರೂಪಾಯಿ ಕೊಟ್ಟಿಲ್ಲ. ಅವರು ಬಂದು ಇಲ್ಲಿ ಮಠವನ್ನು ಸ್ಥಾಪನೆ ಮಾಡಿದಕ್ಕೆ ಓ ನಮ್ಮ ಗುರುಗಳು ಅಂತೇಳಿ ಎಲ್ಲ ಓಡ್ ಬಂದಿದ್ದಾರೆ. ನಾವಿಷ್ಟು ಸಪೋರ್ಟ್ ಕೊಡಬೇಕು. ಒಂದು ಗುರುಮಠ ಬೆಳಿಬೇಕು ಅಂತಂದ್ರೆ ಎಲ್ಲರೂ ಸಂಘಟಿತರಾಗಬೇಕು, ಎಲ್ಲ ತಾಯಂದಿರು ಸಪೋರ್ಟ್ ಕೊಡಬೇಕಾಗತ್ತೆ. ನಾವ್ ಹೇಳುದು ಪ್ರಾಣಿಗಳು ತಿನ್ನುವುದಕ್ಕೋಸ್ಕರ ಜೀವನ ಮಾಡ್ತವೆ, ಆದರೆ ಮನುಷ್ಯರಾದ ನಾವು ಸಂಘಟಿತರಾಗಿ ಧಾರ್ಮಿಕ ತತ್ವಗಳನ್ನ ನಮ್ಮ ಗುರುಗಳು ಏನು ಮಾರ್ಗ ಕೊಡ್ತಾರೆ ಅನ್ನೋದನ್ನ ತಿಳಿದಕ್ಕೋಸ್ಕರ ನಾವು ಜೀವನ ಮಾಡಬೇಕಾಗಿದೆ ಅಂತ. ಹೀಗಿರುವಾಗ ನೀವೆಲ್ಲರೂ ಸಹ ಇನ್ನೆಂದೂ ಸಹ ಈ ತರ ಮಾಡಬೇಡಿ. ಎದ್ದು ಹೋಗ್ತಕ್ಕಂಥದ್ದು ಮಧ್ಯ ಸ್ವಾಮೀಜಿಗಳಿಗೆ ಅವಮಾನ ಮರ್ಯಾದೆ ಮಾಡ್ತಕ್ಕಂಥದ್ದನ್ನ ಯಾವುದೇ ಸಮಾಜವೂ ಸಹ ಸಹಿಸಿಕೊಳ್ಳೋದಿಲ್ಲ. ಹೀಗಿರುವಾಗ ಸುಮಾರು 6 ದಿವಸಗಳಿಂದ ಇಲ್ಲಿ ಪ್ರವಚನ ಮಾಡ್ತಾ ಇದ್ದರು. ಆ ಪ್ರವಚನ ನೋಡಿದಾಗ ಒಂದೊಂದು ವರ್ಷ ಸಾವಿರ ಜನ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಬರ್ತಾ ಇದ್ರು. 10-11 ಗಂಟೆ ನೈಟ್ವರೆಗೂ ಸಹ ನಾವು ನೋಡೋದು ನಿನ್ನೆ ಮೊನ್ನೆ ಎಲ್ಲ ಕೂತ್ಕೊಂತಿದ್ರು. ಇವತ್ತು ಯಾಕೆ ಹೆಣ್ಣು ಮಕ್ಕಳು ಮೊದಲೇ ಹೋಗ್ಬಿಟ್ರೆ ಅಲ್ಲ, ಅದ್ರ ಜೊತೆಗೆ ಗಂಡು ಮಕ್ಕಳು ಸಹ ಎದ್ದು ಹೋಗ್ಬಿಟ್ಟಿದ್ದಾರೆ. ಹೀಗಿರುವಾಗ ನಾವು ಗುರುಗಳನ್ನು ಯಾವ ರೀತಿ ನೋಡ್ಕೊಳ್ತೀವಿ ನಾಳೆಯಿಂದ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಎಲ್ಲರೂ ಸಹ ಹೊರಟು ಹೋಗ್ಬಿಟ್ರೆ ಅವರೊಬ್ಬರೇ ಇಲ್ಲಿ ಇದ್ಕೊಂಡು ಅವ್ರ ಬಟ್ಟೆ ಅವ್ರು ಉಟ್ಕೋಬೇಕಾಗತ್ತೆ, ಅವರವರೇ ಅಡುಗೆ ಮಾಡ್ಕೋಬೇಕಾಗುತ್ತೆ, ಅವ್ರ ಸೇವೆ ಅವರೇ ಮಾಡ್ಕೋಬೇಕಾಗುತ್ತೆ. ಹೀಗಿರುವಾಗ ನಿಮ್ಮ ಸಂಘಟನೆ ಈ ಲೆವೆಲ್ಗೆ ಬಂದಿದೆ. ಈ ಥರ ಆಗಬಾರ್ದು. ಸ್ವಾಮೀಜಿಗೆ ಹೆಚ್ಚಿನ ಸಪೋರ್ಟ್ ಕೊಡಬೇಕು, ಅವರನ್ನು ಪೋಷಿಸಬೇಕು. ಹೀಗಿರುವಾಗ ನಾವೆಲ್ಲರೂ ಸಹ ಮುಂದೆ ಆದರೂ ಈ ಒಂದು ಸಂಘಟನಾತ್ಮಕವಾದ ಒಂದು ಶಕ್ತಿಯನ್ನ ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲೂ ಸಹ ಸಿರಾ, ಮಧುಗಿರಿ, ಪಾವಗಡ ಜಿಲ್ಲೆಗಳಲ್ಲಿ ಕುಡು ಒಕ್ಕಲಿಗರಿದ್ದಾರೆ, ಅವರಿಗೆ ತಿಳಿಸಿಲ್ಲ. ಬಳ್ಳಾರಿ ಜಿಲ್ಲೆ ಒಳಗೆ 2,500 ಜನ ಕುಡು ಒಕ್ಕಲಿಗರಿದ್ದಾರೆ. ನಾವು 10 ವರ್ಷದಿಂದ ಸರ್ವೆ ಮಾಡ್ತಾ ಇದ್ದೀವಿ ಈ ಒಂದು ಸಮಾಜದ ಬಗ್ಗೆ. ಗುರುಗಳು ಮಾಡಬೇಕು, ನಾವು ಸಿದ್ದರಾಮರ ಪರಂಪರೆಯವರೇ, ಅದಕ್ಕೋಸ್ಕರ ಸಿದ್ದರಾಮ ಪರಂಪರೆಯನ್ನ ಅವರ ವಂಶಸ್ಥರಾದ ನೀವು ಉಳಿಸ್ಕೋಬೇಕು ಅಂತೇಳಿ ನಾವು ಸಹ ಎಲ್ಲ ಕಡೆ ಸಂಘಟನೆ ಮಾಡ್ತಾ ಇದ್ದೀವಿ. ಸೊನ್ನಲಿಗೆಗೆ ಹೋಗಿದ್ದು ಮೊನ್ನೆ, ಅವರ ಹುಟ್ಟಿದ ಮನೆಗೂ ಸಹ ಹೋಗಿ ಬಂದಿದ್ದೇವೆ.
ಆ ಹುಟ್ಟಿದ ಮನೆಗೆ ಸಾಕಷ್ಟು ಅಲ್ಲಿಗೆ ಸಿದ್ದರಾಮನ ದೇವಸ್ಥಾನಕ್ಕಿಂತ ಹುಟ್ಟಿದ ಮನೆಗೆ ಜನ ಜಾಸ್ತಿ ಆಗ್ತಾರೆ. ಕಾರಣ, ಈ ಮನುಷ್ಯರಲ್ಲಿ ಅನೇಕ ಕಾಯಿಲೆ ಬರ್ತವೆ ನೋಡ್ರಿ. ಯಾವುದೇ ಕಾಯಿಲೆ ಬಂದ್ಬಿಡ್ಲಿ, ಮುಸ್ಲಿಮ್ಸು ಸಹ ಎರಡು ಲೈನ್ ಆಗಿ ನಿಂತಿರ್ತಾರೆ. ಅಲ್ಲೇನೋ ಒಂದು ಅವರ ಹುಟ್ಟಿದ ಜಾಗದಿಂದ ಒಂದು ನಿಂಬೆಹಣ್ಣು ಕೊಟ್ಟರೆ ಸಾಕಂತೆ ಎಲ್ಲ ಕಾಯಿಲೆಗಳು ಬಿಡ್ತಾವಂತೆ. ಹೀಗಿರುವಾಗ ಸಿದ್ದರಾಮನ ಶಕ್ತಿ 850 ವರ್ಷಗಳಾದರೂ ಸಹ ಅವನ ಶಕ್ತಿ ಅಗಾಧವಾಗಿರ್ತಕ್ಕಂಥದ್ದು ನೋಡ್ರಿ. ಲಿಂಗುವಾಕಾರ ಇರ್ತಕ್ಕಂಥ ಒಂದು ಸಿದ್ದರಾಮನ ಒಂದು ಅವನ ಪವಾಡಗಳು, ಅವನ ಶಕ್ತಿಗಳನ್ನ ನಾವು 12ನೇ ಶತಮಾನಕ್ಕೆ ಹೋಗಿ ಮೆಲುಕು ಹಾಕಿದಾಗ ಸುಮಾರು 68,000 ವಚನಗಳನ್ನು ಬರೆದಿದ್ದಾರೆ ಅಂತ ಹೇಳ್ತಿದ್ರು. ಆದರೆ ನಮಗೆ ಸಿಕ್ಕಿರೋದು 2,000. ಆದರೆ 66,000 ವಚನಗಳು ಏನಾದವು? 12ನೇ ಶತಮಾನದಲ್ಲಿ ಆ ಕಲ್ಯಾಣದಲ್ಲಿ ಕ್ರಾಂತಿ ಆದಾಗ ಬಿಜ್ಜಳನ ರಾಜನ ಹಿಂಬಾಲಕರೇ ಮಾಡಿದ್ರು ಕೊಂಡಿ ಮಂಚನ ಅಂತಹವರು ಎಲ್ಲ ಶರಣರನ್ನ ಓಡಿಸ್ಕೊಂಡು ಹೋಗ್ತಾರೆ. ಒಂದೊಂದು ದಿನ ಅಲ್ಲಮಪ್ರಭು ಒಂದ್ ಕಡೆ ಹೋಗ್ತಾರೆ, ಬಸವಣ್ಣನವರು ಒಂದ್ ಕಡೆ ಹೋಗ್ತಾರೆ, ಎಲ್ಲಿ ಯಾರು ಎಲ್ಲಿ ಹೋದ್ರು ಏನೂ ಗೊತ್ತಾಗಲ್ಲ. ಸಿದ್ದರಾಮ ಮಾತ್ರ ಒಬ್ಬನೇ ನಿಂತಿರ್ತಾನೆ. ಎಲ್ಲರೂ ಹೋಗ್ತಾರೆ ಅವನು ಹಿಡ್ಕೊಳಕ್ಕೆ ಅಂತ 10 ಜನ ಸಿದ್ದರಾಮರಾಗ್ತಾರೆ. ಕಾರಣ ಏನು? ಶಿವನೇ ಸಿದ್ದರಾಮ. ಅಂತಹ ಸಿದ್ದರಾಮನ ವಂಶಸ್ಥರು ಅಂತ ಹೇಳ್ಕಂತಿದ್ದ ನೀವು 850 ವರ್ಷಗಳು ಎಲ್ಲಿದ್ರಿ? ಏನ್ ಮಾಡ್ತಾ ಇದ್ರಿ? ಯಾಕೆ ಸಂಘಟಿತರಾಗ್ಲಿಲ್ಲ? ಬರೀ ಮುದ್ದುಗೌಡ ಮತ್ತು ಸುಗ್ಗಲಾದೇವಿಯರ ವಂಶಸ್ಥರು 850 ವರ್ಷಕ್ಕೆ 11 ಲಕ್ಷ ಜನ ನೀವು ಆಗಿದ್ದೀರ. ಆದರೂ ಸಹ ಯಾವುದೇ ಸಮಾಜ ನಿಮ್ಮನ್ನು ಪ್ರೀತಿಸಲೇ ಇಲ್ಲ, ಯಾವುದೇ ಸರ್ಕಾರವೂ ಸಹ ನಿಮ್ಮ ಮೇಲೆ ಎತ್ಕೊಂಡಿಲ್ಲ. ಕಾರಣ ನಿಮ್ಮ ಸಂಘಟನೆ ಇಲ್ಲ. 850 ವರ್ಷಕ್ಕೆ ಸಂಘಟನೆ ಆಗಿದ್ದೀರಲ್ಲ, ಅದು ಏನು ಹೇಳ್ಬೇಕು ನಿಮಗೆ ಅನ್ನೋದೇ ಗೊತ್ತಾಗ್ತದೆ. ಎಂತೆಂಥ ಸಣ್ಣ ಪುಟ್ಟ ಎಲ್ಲ ಹೇಳಿದ್ರು, ನಮ್ದು ಸಣ್ಣ ಸಮಾಜ ಅಂತ ಹೇಳಿದ್ರು. ಇದು ಸಣ್ಣ ಸಮಾಜವಲ್ಲ. 8 ಲಕ್ಷ, 7ರಿಂದ 8 ಲಕ್ಷ ಜನ ಇದ್ದಾರೆ ಕುಡಿ ಒಕ್ಕಲಿಗರು. ಅದು ನಿಮಗೆ ಗೊತ್ತೇ ಇಲ್ಲ. ನಾವೇ ಇಷ್ಟೇ ಹಳ್ಳಿಯವರು ಅಂತ ನೀವು ತಿಳ್ಕೊಂಡಿದ್ದೀರ. ಬಹಳಷ್ಟು ಜನ ಇದ್ದಾರೆ. ನೊಳಂಬ ಸಮಾಜನೂ ಕುಡಿ ಒಕ್ಕಲಿಗರೇ ಸೇರಿದ್ದೆ, ಲಾಲಗುಂಡರೂ ಸಹ ಈ ಮೂರು ಸಹ ಒಂದೇ, ಎಲ್ಲರೂ ಸಹ ಸಿದ್ದರಾಮನ ವಂಶಸ್ಥರೇ. ಸಿದ್ದರಾಮನನ್ನು ಯಾವಾಗಲೂ ನಾವು ಪ್ರೀತಿಸ್ತಿರ್ತೀವಿ, ಅವನ ಪೂಜ್ಯತಾ ಮನೋಭಾವನೆ ನೋಡ್ಕೊಂಡು ಬಂದಿದ್ದೇವೆ. ಆದರೆ ಜಗತ್ತಿನಲ್ಲಿ ನೋಡಿದಾಗ ಎಲ್ಲೇ ನೋಡ್ರಿ, ಬಸವಣ್ಣನವರ ಗದ್ದೆ ಇದಾವ, ಅಲ್ಲಮಾಪ್ರಭು ದೇವಸ್ಥಾನ ಇದೆಯಾ, ಮಡಿವಾಳ ಮಾಚಿದೇವ ದೇವಸ್ಥಾನ ಇದೆಯಾ, ಅಕ್ಕ ಮಹಾದೇವಿ ದೇವಸ್ಥಾನ ಇದೆಯಾ? ಇಲ್ವೇ ಇಲ್ಲ. ಸುಮಾರು 160 ಸಿದ್ದರಾಮನ ಗದ್ಯೆಗಳಿದೆ ಕಾರವಾರ ಜಿಲ್ಲೆಯಲ್ಲಿ. ಇಷ್ಟು ಕಾರವಾರ ಜಿಲ್ಲೆಯಲ್ಲಿ ಸಿದ್ದರ, ಕಿನ್ನರ, ಇನ್ನೊಂದು ಹಳ್ಳಿ ಇದೆ. 3 ಹಳ್ಳಿಗಳಲ್ಲಿ ಸಿದ್ದರಾಮನ ಇದ್ದಾನೆ. 1200 ಕಿಲೋಮೀಟರ್ ಆಗುತ್ತೆ. ಯಾವುದೋ ಒಂದು ಲೇಖನದಲ್ಲಿ ಬಂದಾಗ ನಾವು ಹುಡುಕೊಂಡು ಹೋದ್ವು ಸಿದ್ದರಾಮನ ಗದ್ದೆಗಳಲ್ಲಿ ಇದಾವಲ್ಲ ಅಂತ. ಹೋಗಿ ನೋಡಿದರೆ ಬೆಟ್ಟದ ಮೇಲೆ ಬರೀ ಇದು ಬಿದಿರು ಅಂತೀವಲ್ಲ, ಬರೀ ಬಿದಿರು ಮುಳ್ಳು ಫುಲ್ಲು. ಅಲ್ಲಿ ಶಿವಾನಂದ ಗೌಡ ಅಂತೇಳಿ ಬೆಸ್ತ್ರವನು ಸಿದ್ದರಾಮನ ಪೂಜೆ ಮಾಡೋದೇ ಇಲ್ಲ. ಇಡೀ ಕಾರವಾರದಲ್ಲಿ 13 ಮನೆ ಇದ್ದಾವೆ. ಎಲ್ಲೋ ವರ್ಷಕ್ಕೊಂದ್ಸತಿ ಸಿದ್ದರಾಮನ ಈ ಜಯಂತಿ ದಿವಸ ಕರ್ಕೊಂಬಂದು ಪೂಜೆ ಮಾಡಿಸ್ತಾರೆ. ಅಂತಹ ಒಂದು ಕ್ಷೇತ್ರದಲ್ಲಿ ಮ್ಯಾಕ್ ಹತ್ತಕ್ಕೆ ಆಗಲೇ ಇಲ್ಲ. ಆವಾಗ ಬೊಮ್ಮಾಯಿ ಅವರಿಗೆ ಫೋನ್ ಮಾಡಿ ಆ ಒಂದು ಬೆಟ್ಟಕ್ಕೆ ನಾವೇ ಸಹ ಮೆಟ್ಲುಗಳನ್ನು ಮಾಡಿಸಿದ್ದೇವೆ. ಎಲ್ಲಿ 1200 ಕಿಲೋಮೀಟರ್ ಸಿದ್ದರಾಮನ ಒಂದು ಗದ್ದಿಗೆಗೆ. ಹೀಗಿರುವಾಗ ಅವರ ನಾವು ವಂಶಸ್ಥರಾಗಿ ನಾವು ಎಷ್ಟೊಂದು ಅವನ ಬಗ್ಗೆ ಒಂದು ಧಾರ್ಮಿಕತೆ ಇರಬೇಕು, ಅವನ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು ಅಂತೋಸ್ಕರ ಹೇಳಿ ಇಲ್ಲೇ ಯಾಕೆ ಸಿದ್ದರಾಮ ಜಯಂತಿ ಮಾಡಬಾರ್ದು? 11 ಲಕ್ಷ ಜನ 100 ರೂಪಾಯಿ ಕೊಟ್ಟರು ಮಾಡ್ಬೋದಲ್ಲ. ಅದಕ್ಕೆ 2030ನೇ ಇಸ್ವಿಗೆ ಸ್ವಾಮೀಜಿಗೆ ಹೇಳಿದ್ದೀವಿ, ನಾವು ಸಪೋರ್ಟ್ ಕೊಡ್ತೀವಿ, ನಾವು ಬಂದು ಒಂದು ತಿಂಗಳು ಭಿಕ್ಷೆ ಮಾಡ್ತೀವಿ, ಬೇಕಾದ್ರೆ ಬಂದು ಇಲ್ಲಿ ಸಿದ್ದರಾಮ ಜಯಂತಿಯನ್ನು ಮಾಡಿ ಲಕ್ಷಾಂತರ ಜನ ಸೇರ್ಸೋಣ. ಕುಡಿವಕ್ಕಲಿಗರು ಇಡೀ ಕರ್ನಾಟಕದಲ್ಲೇ ಇದರೇ ಕುಡಿವಕ್ಕಲಿಗರು ಇದ್ದಾರೆ ಅನ್ನೋದನ್ನ ನಾವು ತೋರಿಸ್ಕೊಡೋಣ. ಅದಕ್ಕೋಸ್ಕರ ಅಂತಹ ಒಂದು ಒಳ್ಳೆಯ ಸ್ವಾಮೀಜಿಗಳು ಸಿಕ್ಕಿದ್ರೆ ನೀವು ಬೆಳಗಿಂದ ಸಾಯಂಕಾಲ ತನಕ ಭಾಷಣ ಮಾಡಿದ್ರು ಮಾಡ್ತಾರೆ. ಶರಣ ಧರ್ಮದ ಬಗ್ಗೆ ಇರಬಹುದು, ಆರೂಢ ಪರಂಪರೆ ಬಗ್ಗೆ ಇರಬಹುದು, ಎಲ್ಲ ವಿಚಾರಗಳನ್ನು ಅರೆದು ನುಂಗಿಬಿಟ್ಟಿದ್ದಾರೆ. ಅಷ್ಟೊಂದು ವಿಚಾರಗಳನ್ನು ಸಿಕ್ಕಿದಂತಹ ಸ್ವಾಮೀಜಿಗಳು, ನೀವು ಯಾರೇ ಸ್ವಾಮಿಗಳು ಕರ್ಕೊಂಡ್ಬಂದ್ರು ಇಷ್ಟೊಂದು ಜನ ಬರಬೇಕು ಒಂದು ಅಟ್ರಾಕ್ಷನ್ ಯಾರೂ ಸಹ ಮಾಡೋಕ್ಕಾಗ್ತಿರ್ಲಿಲ್ಲ. ಅವರಲ್ಲಿ ಅಂತಹ ಒಂದು ಪವರ್ ಇದೆ. ಇವತ್ತು ಇನ್ನೂ ಪವರ್ ಕೊಟ್ಬಿಟ್ಟಿದ್ದೀವಿ. ಸಿದ್ದರಾಮನ ಪರಂಪರೆ ಬಂದಂತಹ ಸೂತ್ರಧಾರಗಳನ್ನ ಅವರಿಗೆ ಅನುಗ್ರಹಿಸಿ ಇವತ್ತು ಅತಿ ಹೆಚ್ಚಿನ ಶಕ್ತಿಯನ್ನು ನಾವು ಸಿದ್ದರಾಮನಿಂದ ಅವರಿಗೆ ಕೊಟ್ಟಿದ್ದೇವೆ. ಹೀಗಿರುವಾಗ ಅವರ ಶಕ್ತಿ ಜಾಸ್ತಿ ಆಗಿದೆ. ಇನ್ನೂ ಜನ ಸಂಘಟಿತರಾಗ್ತಾರೆ. ಕೇವಲ ಇಲ್ಲೇ ಇಷ್ಟೇ ಜನ ಒಂದು 5-6 ಸಾವಿರ ಜನ ಸೇರಿಸೋದೇನು ಮುಖ್ಯ ಅಲ್ಲ. ಅವರು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಎಲ್ಲಿದ್ದಾರೆ, ಬಸವನ ಬಾಗೇವಾಡಿ ಸುತ್ತಮುತ್ತ ಇದ್ದಾರೆ, ಎಲ್ಲಾ ಕಡೆ ಇದ್ದಾರೆ. ಕಂಕೆರೆ ಅಂತ ಒಂದು ಹಳ್ಳಿ ಇದೆ, ಇವತ್ತು ನಾವು ಮೊನ್ನೆ ಕೇಳಿದ್ರೆ ಅಲ್ಲೂ ಇದೀವಿ ಅಂತಾರೆ, ಅವ್ರಿಗೇನೂ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿ ಈಗೇನು ನಾವು ಸ್ವಾಮೀಜಿಗಳು ಅಂತ ಮಾಡ್ಕೊಂಡಿದ್ದೇವೆ, ಎಲ್ಲಾ ಕಡೆ ತಿರುಗಾಡಬೇಕು, ಸಂಘಟಿಸಬೇಕು. ಒಂದು 2-3 ವರ್ಷದೊಳಗೆ ಎಲ್ಲರನ್ನೂ ಸಂಘಟಿಸಿ ಎಲ್ಲರಲ್ಲೂ 100 ರೂಪಾಯಿ ಕಲೆಕ್ಟ್ ಮಾಡಿ ಅವನ ಜಯಂತಿಯನ್ನ ಮಾಡೋಣ. ಆವಾಗ ನೀವೆಲ್ಲರೂ ಸಹ ಎಷ್ಟು ಜಾಗ ಇದೆ ನೋಡಿ, ಬಸ್ಸು ಕಾರು ನಿಲ್ಸೋದಕ್ಕೆ ಜಾಗ ಇದೆ, ಇಲ್ಲಿ ಅನ್ನ ದಾಸೋಹ ಮಾಡೋದಕ್ಕೆ ಜಾಗ ಇದೆ. ನಾವು ರಾತ್ರಿ ಎಲ್ಲ ನೋಡ್ತಾ ಇದ್ದೀವಿ, ಸರ್ವೆ ಮಾಡ್ತಾ ಇದ್ದೀವಿ, ಏನು ಮಾಡಬಹುದು ಈ ಜಾಗದಲ್ಲಿ ಅಂತ. ಅದಕ್ಕೋಸ್ಕರ ಹೆಚ್ಚಿನ ಪ್ರೋತ್ಸಾಹ ಕೊಡೋಣ, ನಮ್ಮ ಕಡೆಯಿಂದ ಆರ್ಥಿಕವಾಗಿ ಸಹಾಯ ಮಾಡೋಣ. ನೀವೆಲ್ಲರೂ ಸಹಾಯ ಮಾಡಿ. ಎಲ್ಲ ಸಮಾಜದವರು ಇವತ್ತು ಕುರುಬ ಜನಾಂಗನೂ ಸಹ ಸಿದ್ದರಾಮನನ್ನ ಪ್ರೀತಿಸುತ್ತೆ, ಒಡ್ಡರೂ ಸಿದ್ದರಾಮನನ್ನ ಪ್ರೀತಿಸುತ್ತೆ. ಅಂದರೆ ಅಲ್ಲಮಪ್ರಭುಲೇ ವಡ್ಡರ ಸಿದ್ದರಾಮ ಎಲ್ಲೋದ್ನು ಅಂತ ಕೆರೆ ಒಳಗೆ ಕೇಳಿದ ಒಂದು ಒರಳಿಗೋಸ್ಕರ ಒಡ್ಡರು ನಮ್ಮ ಸಿದ್ದರಾಮ ಅಂತ ಹೇಳಿ ಸರ್ಕಾರದಿಂದ ಹಣವನ್ನು ಪಡ್ಕೊಳ್ತಾವ್ರೆ ಸಿದ್ದರಾಮ ವರ್ಷ ವರ್ಷ ಮಾಡೋದಕ್ಕೆ. ಈಗ ನೀವು ಇಷ್ಟೊಂದು ಜನ 22 + 8 ಲಕ್ಷ ಎಷ್ಟಾಯ್ತು, 30 ಲಕ್ಷ ಜನ ಇದ್ದಾರೆ ಬರೀ ಲಿಂಗವಂತರು. ಹೀಗಿರುವಾಗ ಆಗಲೇ ಒಬ್ರು ಹೇಳಿದ್ರು, ಇವರು ಮಿನಿಸ್ಟರ್ ಆಗಿರ್ಬೋದು, MLAಗಳ ಸಮಿತಿ ಹೇಳಿದರು ವೀರಶೈವ ಲಿಂಗಾಯತ ಅಂತ ನಾವು ಮಾಡ್ಕೋಬೇಕು ಅಂತೇಳಿ. ಆದರೆ ಇಸ್ಲಾಂ ಧರ್ಮ ಇರ್ಬೋದು, ಪೈಗಂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಎಲ್ಲ ಧರ್ಮದವರು ಏನು ಮಾಡ್ತಿದ್ದಾರೆ, ಎಲ್ಲರೂ ಸಂಘಟಿತರಾಗಿದ್ದಾರೆ. ಸಂಘಟಿತರಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಅವರು ನಾವೆಲ್ಲರೂ ಸಂಘಟಿತರಾಗಿದ್ದೇವೆ ಅಂತ ತಿಳಿಸ್ಬಿಟ್ಟು ಒಂದು ಧರ್ಮ ಸ್ಥಾಪನೆ ಮಾಡಿಕೊಂಡಿದ್ದೀವಿ ಅಂತ ತಿಳಿಸ್ಬಿಟ್ಟು ಪ್ರತಿ ವರ್ಷ 2,500 ಕೋಟಿ ದುಡ್ಡು ತಗೊಂತ ಇದ್ದಾರೆ ಆ ಧರ್ಮೀಯರು. ಈ ವೀರಶೈವ ಲಿಂಗಾಯತರು ಏನಿದ್ದಾರೆ, ವೀರಶೈವರೊಂದು ಭಾಗ ಆಗಿದ್ದಾರೆ, ಲಿಂಗವಂತರ ಭಾಗ ಆಗಿದ್ದಾರೆ, ನೀವೊಂದು ಮೂಲೆಯಲ್ಲಿ ಕೂತಿದ್ದೀರಾ. ಹೀಗಿರುವಾಗ ಎಲ್ಲಿ ನಮಗೆ ನಾವು ಲಿಂಗವಂತ ವೀರಶೈವ ಬಿಟ್ಟು ಲಿಂಗವಂತ ಧರ್ಮ ಅಂತೇಳಿ ಇಡೀ ಕರ್ನಾಟಕ ಹೋದ್ರೆ ನಿಮಗೂ 3,000 ಕೋಟಿ ದುಡ್ಡು ಕೊಡ್ತಾರೆ. ಆ ಕೊಟ್ಟಾಗ ನಮ್ಮ ಮಕ್ಕಳು ಓದುವುದಕ್ಕೆ, ಆಮೇಲೆ ನಾವು ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಡಾಕ್ಟರ್ನ ಓದಬೇಕು ಅಂತಂದ್ರೆ ನಾವು ಎಷ್ಟು ಲಂಚ ಕೊಡಬೇಕಾಗುತ್ತೆ. ಈ ಧರ್ಮ ಅಂತ ಇದ್ದಾಗ ಇನ್ನೊಂದು 5% ಜಾಸ್ತಿ ಆಗುತ್ತೆ. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು ಅಂತಂದ್ರೆ ನಾವೆಲ್ಲರೂ ಸಹ ಲಿಂಗವಂತ ಧರ್ಮ ಅಂತ ಹೋದಾಗ ಮಾತ್ರ ಈ ಒಂದು ಧರ್ಮ ಇಡೀ ವಿಶ್ವದಲ್ಲೇ ಇವತ್ತು ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಧರ್ಮ. ಇದರಲ್ಲಿ ಆಚಾರಗಳಿದೆ. ಗುರುಲಿಂಗ ಜಂಗಮರ ಬಗ್ಗೆ ಸಾಕಷ್ಟು ಶಟಸ್ಥಲ ಮಾರ್ಗ ಇರ್ಬೋದು, ಪಂಚಾಚಾರ ಎಲ್ಲವನ್ನೂ ಒಳಗೊಂಡಂತಹ ಲಕ್ಷಾಂತರ ವಚನಗಳನ್ನು ಒಳಗೊಂಡಂತಹ ಈ ಒಂದು ಸಮಾಜದಲ್ಲಿ ಇವತ್ತು ಇಡೀ ಕರ್ನಾಟಕವನ್ನು ಆಳುವ ಒಂದು ಶಕ್ತಿ ಇರುವುದು ಈ ಒಂದು ಲಿಂಗವಂತ ಧರ್ಮಕ್ಕೆ. ಎಲ್ಲರೂ ಸಹ ಸುಮಾರು ಲಿಂಗವಂತ ಧರ್ಮದ 80 ಪಂಗಡಗಳಿದೆ, 80 ಛಿದ್ರ ಛಿದ್ರವಾಗೋಗಿದೆ. ಎಲ್ಲರೂ ಸಂಘಟಿತರಾದಾಗ ಎಷ್ಟೊಂದು ಇಡೀ ಕರ್ನಾಟಕದಿಂದ ಯಾರು ಮುಂದೂ ಆಳಕ್ಕಾಗಲ್ಲ. ಅಷ್ಟೊಂದು ಅದ್ಭುತವಾದಂಥ ಶಕ್ತಿ ಇದೆ, ಶರಣ ಧರ್ಮ ಇದೆ, ಬಸವಣ್ಣ ಹಾಕಿಕೊಟ್ಟಂಥ ಮಾರ್ಗ ಇದೆ, ಸಿದ್ದರಾಮನ ಪರಂಪರೆ ಇದೆ. ಎಲ್ಲರೂ ಸಂಘಟಿತರಾಗಬೇಕು, ಧರ್ಮಕ್ಕೋಸ್ಕರ ಹೋರಾಟ ಮಾಡಬೇಕು. ಹಾಗಾದಾಗ ಮಾತ್ರ ಈಗ ಎಂದೋ ಒಂದು ಸಮಾಜ ಉಡುತ್ತೆ, ನಮಗೆ ಟೂ ಅಂತ ಅದು ಕೊಡಿ ಇದು ಕೊಡಿ ಅಂತ ಹೋಗ್ತಾ ಐತೆ. ಬೀದಿಗಳು ಸ್ವಾಮೀಜಿಗಳಾದಂಥವ್ರು ಬೀದಿ ಬೀದಿಲಿ ಹರಿತಾ ಇದ್ದಾರೆ, ನಮ್ಗೆ ಅದು ಕೊಡಿ ಇದು ಕೊಡಿ ಅಂತ. ಆಗ್ಬಾರ್ದು. ಸ್ವಾಮಿಗಳು ಮಾತ್ರ ನೀವು ಬೀದಿ ಬೀದಿಯಲ್ಲಿ ಕರ್ಕೊಂಡು ಹೋಗಬೇಡಿ, ಯಾವುದೋ ಒಂದು ಕೆಟಗರಿ ಏನೋ ಒಂದು ಕಾರಣಕ್ಕೋಸ್ಕರವಾಗಿ ಸ್ವಾಮಿಗಳು ಮಾತ್ರ ಕರ್ಕೊಂಡು ಹೋಗಬೇಡಿ. ಅವ್ರನ್ನೂ ವಿಜಯಪುರದ ಕರ್ಕೊಂಡೋಗಿ ಬೀದಿಗಳಲ್ಲಿ ನಡ್ಕೊಂಡು ಹೋದ್ರೆ ಬೆಲೆ ಇರುತ್ತಾ? ನಾವು ಯಾಕೆ ಗುರು ಮಾಡ್ಕೊಂಡಿದ್ದೀವಿ ಅಂತ ನಮಗೆ ಧಾರ್ಮಿಕ ತತ್ವಗಳನ್ನ ತಿಳಿಸುವುದಕ್ಕೋಸ್ಕರವಾಗಿ ನಾವು ಧರ್ಮ ಸ್ವಾಮೀಜಿಗಳನ್ನ ಮಾಡ್ಕೊಂಡಿರೋದು. ಅದಕ್ಕೋಸ್ಕರವಾಗಿ ಧರ್ಮೋ ರಕ್ಷತೆ ರಕ್ಷತಃ ಗುರುರ್ ಅಧಿಕಂ, ಗುರುವಿಗೆ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಗುರುವನ್ನ ಮುಂದಿಟ್ಟುಕೊಳ್ಳಿ ಅಂತ ಹೇಳ್ಬಿಟ್ಟು ಬೀದಿಲುವೆ ನಮ್ಗೆ ಅದು ಕೊಡಿ ಇದು ಕೊಡಿ ಅಂತ ಸರ್ಕಾರವನ್ನ ಕೇಳ್ಕೊಳ್ಳೋದೇನು ಬೇಡ. ಕಾಯಕ ಮಾಡಿ 11 ಲಕ್ಷ ಜನ ಇದ್ದೀರಾ, ಒಂದು ಸಾವಿರ ಸಾವಿರ ಕೋಟಿ ಎಷ್ಟು ಕೋಟಿ ಆಗುತ್ತೆ? ಯಾಕೆ ಇದು ಬಿಲ್ಡಿಂಗ್ ಎಲ್ಲ ಕಟ್ಟಕ್ಕಾಗೋದಿಲ್ಲ? ಸರ್ಕಾರ ಕೊಡೋದೇ ಬೇಡ. ನಾವು 25 ವರ್ಷಗಳಿಂದ ಯಾವುದೇ ಸಮಾಜದ 1 ರೂಪಾಯಿ, ಯಾವ ಸರ್ಕಾರವೂ 1 ರೂಪಾಯಿ ಕೊಟ್ಟಿಲ್ಲ ನಮಗೆ. ಕಾಯಕ ಮಾಡ್ತೀವಿ, 2000 ತೆಂಗಿನ ಮಾಡಿದ್ದೀವಿ, ಒಂದು 4000 ಅಡಿಕೆ ಗಿಡ ಮಾಡಿದ್ದೀವಿ, 22 ಬೋರ್ ಹೋಗ್ತವೆ. ಒಬ್ಬರೇ ಮೇಂಟೈನ್ ಮಾಡ್ತೀವಿ, ಒಬ್ಬರೇ ಒಬ್ಬ ಆಳಿಲ್ಲ.
ಯೋಚನೆ ಮಾಡಬೇಕು. ನೀವು 100 ಗಿಡ ತೆಂಗಿನ ಗಿಡ ಸಾಕೋದಕ್ಕೆ ಆಗೋದೇ ಇಲ್ಲ. ಅಂತಂದ್ರೆ ಅಷ್ಟೊಂದು ಸಾಕಿ ಕಾಯಕವನ್ನು ಮಾಡಿ ಮಠ ಕಟ್ಟಿ ಮಠ ತುಂಬ ಕಾರುಗಳು ಟ್ರ್ಯಾಕ್ಟರ್ಗಳು ಬಂದು ನೋಡಿ ನಿಲ್ಲಿಸಿದ್ದೀವಿ. ಒಬ್ಬರೇ ಕಾಯಕ ಮಾಡಿದ್ದೀವಿ. ಸಿದ್ದರಾಮನ ಕಾಯಕವನ್ನು ಯಾರು ಮಾಡ್ತಾರೆ ಅವರು ಎಂದೂ ಸಹ ಸೋಲೋದಿಲ್ಲ. ಕಾಯಕವೇ ಮುಖ್ಯ. ಇವತ್ತೇನು ನೀರಾವರಿ ಬಂದಿದೆ, ಏನಾರ ನೀರಾವರಿ ಬಂತಂದ್ರೆ ಎಲ್ಲ ಅಡಿಕೆ ತೆಂಗು ಅಡಿಕೆ ತೆಂಗು ಆಗೋಗ್ಬಿಡುತ್ತೆ. ಮುಂದೆ ಆಹಾರ ಇಲ್ಲದೆ ಜನ ಸಾಯ್ಬೇಕಾಗುತ್ತೆ. ಎಲ್ಲ ಅಡಿಕೆ ಅಡಿಕೆ ತಿನ್ನಕ್ಕಾಗೋದಿಲ್ಲ, ತೆಂಗಿನಕಾಯಿ ತಿಂದು ಜೀವನ ಮಾಡೋಕ್ಕಾಗೋದಿಲ್ಲ. ಪ್ರತಿ ಮನೆಗೂ ಒಂದೊಂದು ಎಕರೆ ಜಮೀನಿದ್ರೆ ಅದರಲ್ಲಿ ದ್ವಿದಳ ಧಾನ್ಯಗಳನ್ನು ಬೆಳೆಯಬಹುದು, ಭತ್ತ ಬೆಳೆಯಬಹುದು. ಇವತ್ತು ಕೆರೆಗಳು ತುಂಬಿದ್ರು ಸಹ ರೈತರು ಯಾರೂ ಭತ್ತ ಬೆಳೀತಾ ಇಲ್ಲ. ಕಾರಣ ಅಡಿಕೆ ಅಡಿಕೆ ಕಟ್ತಾ ಇದ್ದಾರೆ. ಇದಕ್ಕೋಸ್ಕರವಾಗಿ ಮುಂದೆ ಜೋ ತುಂಬ ದುಡ್ಡಿರುತ್ತೆ, ಆದರೆ ಆಹಾರ ಇರೋದಿಲ್ಲ. ಆಹಾರದ ಗುಳಿಗೆ ಬರ್ತವೆ, ಗುಳಿಗೆ ನಾವು ಜೀವನ ಮಾಡಬೇಕಾಗತ್ತೆ. 100 ವರ್ಷ ಬಾಳೋ 40 ವರ್ಷಕ್ಕೆ ಸಾಯ್ತೇನೆ. ಹೀಗಿರುವಾಗ ನಾವು ಹೆಚ್ಚಿನ ಆದ್ಯತೆಯನ್ನ ದುಡಿದುಣ್ಣುವ ಪದ್ಧತಿ, ನಾವೇ ದುಡಿಬೇಕು. ನಾವೇ ಸ್ವಾಮಿಗಳಾದರೂ ಅಷ್ಟೆಲ್ಲ ಮಾಡಿದ್ವಿ, ನೀವು ಯಾಕೆ ಮಾಡಬಾರ್ದು? ನಾವೆದ್ದು 5 ಗಂಟೆಗೆ ಎದ್ದು ತೆಂಗು ಬಿದ್ದ ಕಾಯ ಒಂದು ತೆಂಗು ಮೊನ್ನೆ ಮಳೆ ಬಂತು, 16,000 ಕಾಯಿಗಳನ್ನು ನಾವು ಒಬ್ಬರೇ ಹಾಕೊಂಡ್ಬಂದಿದ್ದೀವಿ, ಕಾಯಕ ಮಾಡಿದ್ದೀವಿ, ಸಮಾಜಕ್ಕೆ ದಾರಿ ಎರಿತಾ ಇದ್ದೀವಿ. ನಿತ್ಯ ದಾಸೋಹ, ಪ್ರತಿನಿತ್ಯ ಸಿದ್ದರಾಮನ ದೇವಸ್ಥಾನ 47 ಎಕರೆ ಒಳಗಡೆ ಇದೆ ನಮ್ಮೂರಲ್ಲಿ ಸಿದ್ದರಾಮೇಶ್ವರ ದೇವಸ್ಥಾನ. ಅಲ್ಲಿ ಬಂದಂತಹ ಸಾವಿರಾರು ಮಕ್ಕಳ ಎಲ್ಲರಿಗೂ ಭಕ್ತಾದಿಗಳಿಗೆ ಬೆಳಿಗ್ಗೆ 9ರಿಂದ ರಾತ್ರಿ 9 ಗಂಟೆ ಇಷ್ಟು ಸಾವಿರ ಜನ ಬಂದರೂ ಅನ್ನದಾಸೋಹ ಮಾಡ್ತಾ ಇದ್ದೇವೆ. ಅದು ಇನ್ನೊಂದು ಕ್ಷೇತ್ರ ಕಾವೇಕುರ್ಚಿ ಅಂತ ಇದೆ, ಅಲ್ಲಿ ದೊಡಗಂಗಾ ಕ್ಷೇತ್ರ ಅಂತ ಇದೆ. ಅಲ್ಲಿ ಸಿದ್ದರಾಮರು ಕಾಲು ಮೇಲು ಮಾಡಿಕೊಂಡು ಮಂಡೆ ಅಡಿಗೆ ಮಾಡಿಕೊಂಡು ಉಗ್ರ ತಪಸ್ಸು ಮಾಡಿದ್ದಾರೆ. ಅಲ್ಲಿ ಗಂಗಮ್ಮ ಪ್ರತ್ಯಕ್ಷವಾಗಿ ನೀರು ಹರಿತಾ ಇದೆ. 90% ಹೆಣ್ಣು ಮಕ್ಕಳೇ ಜಾಸ್ತಿ. ಅಲ್ಲೂ ಸಹ ಮೊನ್ನೆ 80 ಲಕ್ಷದಲ್ಲಿ ದಾಸೋಹ ಮಹಾಮನೆ ಕಟ್ಟಿದ್ದೀವಿ. ಈಗ 27ನೇ ಇಸುವಿಗೆ ಸಿದ್ದರಾಮ ಜಯಂತಿ ಮಾಡ್ತೀವಿ, ಬನ್ನಿ ನೋಡಿ. ಹೀಗಿರುವ ಇಂತಹ ಒಂದು ಕ್ಷೇತ್ರ ತುಮಕೂರು ಮಧ್ಯದಲ್ಲಿ ಬೆಳಗುಂಬ ಅಂತ ಒಂದಿದೆ, ಶ್ರೀಮಂತ ಸಿದ್ದರಾಮ. ಅಲ್ಲೂ ಸಹ ಈಗ ದಾಸೋಹ ಭವನ ಕಟ್ಟಬೇಕು, ಟ್ರಸ್ಟ್ ಮಾಡಬೇಕು ಅಂತ ಹೊರಟಿದ್ದೀವಿ. ಅಲ್ಲೂ ಜನ ಮಾಡಿ ಬುದ್ಧಿ ಬನ್ನಿ ಬುದ್ಧಿ ಅಂತಾರೆ. ಎಲ್ಲರ ಕರೀಲಿ ಸಿದ್ದರಾಮನ ದೇವಸ್ಥಾನ ಎಲ್ಲರ ಇರಲಿ, ಹೋಗಿ ಸಿದ್ದರಾಮನ ಸೇವೆಯನ್ನು ಮಾಡ್ತೀವಿ. ಅವನ ಕಾಯಕವನ್ನು ಮಾಡಿ ಎಲ್ಲರಿಗೂ ಅನ್ನವನ್ನು ಬಡಿಸುತ್ತೇವೆ. ಸ್ವಂತ ಕಾಯಕ ಮಾಡಿ ನಾವು ಯಾರನ್ನ ಬೇಡದೆ, ನಾವು ಬೇಡುವುದೇ ಕಡಿಮೆ, ಆದರೂ ಸಹ ಕಾಯಕವನ್ನು ಮಾಡಿ ಅನ್ನದಾಸೋಹ ನಡೆಸ್ತಾ ಇದ್ದೀವಿ. ಹೀಗಿರುವಾಗ ನಿಮ್ಮಂಥ ರೈತರು ಎಷ್ಟು ಮಾಡೋಕ್ಕೆ ಸಾಧ್ಯವಿಲ್ಲ. ಎಷ್ಟೊಂದು ಇಲ್ಲೆಲ್ಲ ನೋಡು, ಬರೀ ಕುರುಚಿನ ಗಿಡ, ಸುಮಾರು ನೂರಾರು ಕಿಲೋಮೀಟರಿಂದ ಬಂದರು ಬರೀ ಕುರುಚಿನ ಗಿಡ, ಬರೀ ಹೊಲಮಾಳ, ಒಂದು ತೆಂಗು ಅಡಿಕೆ ಸಹ ಕಡಿಮೆ. ಆದರೆ ಏನಾದರೂ MB Patil ಏನಾದರೂ ನಮ್ಮೂರು ಅಂತ ಏನಾದ್ರು ನೀರು ಕೊಟ್ಬಿಟ್ರೆ ನೀವು ಅಡಿಕೆ ತೆಂಗು ಅಡಿಕೆ ತೆಂಗು ಹಿಂಗೆಲ್ಲ ಮಾಡ್ಕೊಂಡ್ಬಿಡ್ತಾರೆ. ಎಲ್ಲ ಹಾಕಬಾರ್ದು. ದ್ವಿದಳ ಧಾನ್ಯಗಳನ್ನು ಬೆಳಿಬೇಕು, ಭತ್ತ, ರಾಗಿ, ನವಣೆ, ಅವರೇ ಎಲ್ಲ ಬೆಳಿಬೇಕು. ನೀವು ಸುಖವಾಗಿರಬೇಕು. ಸುಮ್ಮನೆ ದುಡ್ಡು ಕೂಡ ಹಾಕ್ಬಿಟ್ಟು ಯಾರೋ ತಿಂದು ಹೋಗೋಕೆ ಕೂಡಿಡಬಾರ್ದು. ಇದ್ದಷ್ಟು ದಿವಸ ಸುಖವಾಗಿ ಬಾಳಬೇಕು. ಅಂತಹ ಒಂದು ಶಕ್ತಿಯನ್ನ ಸಿದ್ದರಾಮಯ್ಯ ಎಲ್ಲರಿಗೂ ಅನುಗ್ರಹಿಸಲೆಂದು ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹೌದು. ಪರಮ ಪೂಜ್ಯ ಜಗದ್ಗುರು 1108 ಶ್ರೀ ಮೃತ್ಯುಂಜಯ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರಿಗೆ ಮಠದ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಈಗ.